ಹೆಸರು ಮಂಜುನಾಥ್ ಕೆ ಅಂತ. ನಾನೊಬ್ಬ ದೈಹಿಕ ಶಿಕ್ಷಣ ಶಿಕ್ಷಕ ಅಲ್ಲ, ಮ್ಯಾಥಮೆಟಿಕ್ಸ್ ಟೀಚರು, ಅಂದರೆ ಸಹ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಸಾ ಎರಡು ಸಾವಿರದ ಏಳರಲ್ಲಿ ನಾನು ಇಲ್ಲಿ ಟೀಚರಾಗಿ ಬಂದಿದ್ದು. ಆಗ ಯಾವುದೇ ದೈಹಿಕ ಶಿಕ್ಷಣ ಶಿಕ್ಷಕರು ಇಲ್ಲದೇ ಇರೋ ಕಾರಣದಿಂದ ನಾನು ಸ್ವಲ್ಪ ಮಕ್ಕಳುಗಳಿಗೆ ಸಣ್ಣ ಪುಟ್ಟ ಆಟ ಆಡಿಸ್ತಿದ್ದೆ. ಅವರ ಒಂದು ಸ್ಪೀಡು, ಅವರ ಎಂಡರೆನ್ಸು, ಅವ್ರ ಸ್ಟಾಮಿನ ನೋಡ್ಬಿಟ್ಟು ನಾನು ಸಹ ಒಂದು ಮಕ್ಕಳಲ್ಲಿ ಒಂದು ಪ್ರತಿಭೆಯನ್ನು ಗುರುತಿಸ್ಕೊಂಡು ಯಾಕೆ ಒಂದು ಸಣ್ಣದಾಗಿ ಒಂದು ಟೀಮ್ ಮಾಡಬಾರ್ದು ಅಂದ್ಬಿಟ್ಟು ಖೋಖೋ ನನಗೆ ತುಂಬ ಇಷ್ಟವಾದ ಆಟ. ಹಾಗೆ ಖೋಖೋವನ್ನು ಮುಂದುವರ್ಸ್ಕೊಂಡು ಬಂದೆ. ಒಂದು ಅತ್ಯುತ್ತಮವಾದ ಟೀಮ್ ಆಗ್ತಾ ಹೋಯಿತು. ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಮ್ಮ ಶಾಲಾ ತಂಡ ಆಗಿರ್ಬೋದು ಅಥವಾ ನಮ್ಮ ಕ್ಲಬ್ ತಂಡ ಆಗಿರ್ಬೋದು, ಎಲ್ಲ ಮಕ್ಕಳು ಸಹ ಅತ್ಯುತ್ತಮ ಪ್ರದರ್ಶನ ನೀಡ್ತಾ ನಮ್ಮ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವರ್ಲ್ಡ್ ಕಪ್ ನಡೀತೈತೆ. ಅಲ್ಲಿ ನಮ್ಮ ಚೈತ್ರರವರು ಅತ್ಯುತ್ತಮವಾದ ಪ್ರದರ್ಶನ ನೀಡಿ ನಮ್ಮ ಭಾರತ ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು, ಬಹಳ ಖುಷಿಯಾಗುತ್ತೆ. ನಿನ್ನೆ player of the match award ಸಹ ಸಿಕ್ತು ಅವಳಿಗೆ. ಅವಳು ತುಂಬ ಒಳ್ಳೆ ಅತ್ಯುತ್ತಮವಾದ ಆಟಗಾರ್ತಿ, ಅಷ್ಟೇ ಡಿಸಿಪ್ಲಿನ್ನು, ಡೆಡಿಕೇಶನ್ನು, ತುಂಬ ಎಫರ್ಟ್ ಹಾಕ್ತಾಳೆ. ನಮ್ಮಲ್ಲೇ ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೂ ಇಲ್ಲೇ ಓದಿದ್ವಂತಹ ಹುಡುಗಿ. ನಾಲ್ಕನೇ ತರಗತಿಯಿಂದ ಅವಳು ಖೋಖೋ ಆಟವನ್ನು ಪ್ರಾರಂಭಿಸ್ತಾಳೆ ಪ್ರಾಕ್ಟೀಸ್ ಮಾಡೋದಕ್ಕೆ. ಅಲ್ಲಿಂದ ಶುರುವಾದಂತಹ ಅವಳ ಒಂದು ಜೈತ್ರ ಯಾತ್ರೆ ಇಲ್ಲಿವರೆಗೂ ಸಹ ಅತ್ಯುತ್ತಮವಾದ ರೀತಿಯಲ್ಲಿ ಪ್ರದರ್ಶನ ನೀಡ್ತಾ ಈಗ ವರ್ಲ್ಡ್ ಕಪ್ನಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿ ನಮ್ಮ ಭಾರತ ದೇಶಕ್ಕೆ ವರ್ಲ್ಡ್ ಕಪ್ ಗೆಲ್ಲೋದಕ್ಕೆ ಕಾರಣಕರ್ತರಾದಂತಹ ಅವಳಿಗೆ ನಾನು ಈ ಒಂದು ಸಮಯದಲ್ಲಿ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸರ್. ತುಂಬ ಬಡ ಕುಟುಂಬದವರು ಸಹ, ಕೃಷಿ ಕುಟುಂಬದಿಂದ ಬಂದಂತಹವರು. ಅವ್ರ ತಂದೆಗೆ ಸ್ವಲ್ಪ ಹುಷಾರಿಲ್ಲ, ಅವ್ರ ತಾಯಿ ಸ್ವಲ್ಪ ಟೈಲರಿಂಗ್ ಮಾಡ್ಕೊಂಡು ಆ ಮಗುನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಅಣ್ಣ ಒಬ್ಬ ಇದ್ದರು, ಅವರು ಖೋಖೋ ಕ್ರೀಡಾಪಟುನೇ, ಬಟ್ ಮಧ್ಯಂತರದಲ್ಲಿ ಬಿಡ್ತಾರೆ, ತನ್ನ ತಂಗಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ತಾರೆ. ಇವತ್ತು ಅವಳು ಅತ್ಯುತ್ತಮವಾದ ರೀತಿಯಲ್ಲಿ ಬೆಳ್ಕೊ ಬಂದಿರೋದಕ್ಕೆ ಮೂಲ ಕಾರಣ ಅವರ ಪೇರೆಂಟ್ಸು ಮತ್ತು ನಮ್ಮ ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆ, ನಮ್ಮ ಶ್ರೀ ದೇಗುಲ ಮಠದ ಈ ನಿರ್ವಾಣ ಸ್ವಾಮಿ ಮತ್ತು ವಿದ್ಯಾರ್ಥಿ ಕಾನ್ವೆಂಟಿನ ಎಲ್ಲ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ಸಹ ಶಿಕ್ಷಕರ ಆಶೀರ್ವಾದ, ಹಿರಿಯ ಶ್ರೀಗಳು ಕಿರಿಯ ಶ್ರೀಗಳ ಆಶೀರ್ವಾದದಿಂದ ಮತ್ತು ಎಲ್ಲ ಪೋಷಕ ವರ್ಗದವರು, ಎಲ್ಲಕ್ಕಿಂತ ಹೆಚ್ಚು ನಮ್ಮನೆಯವರು ಸಹ ಇದಕ್ಕೆ ಸಂಬಂಧಪಟ್ಟಂಗೆ ತುಂಬ ಉತ್ತೇಜನ ನೀಡಿದ್ದಾರೆ. ಅವರೆಲ್ಲರ ಒಂದು ಕಾರಣಕರ್ತದಿಂದ ಇವತ್ತು ವರ್ಲ್ಡ್ ಕಪ್ನಲ್ಲಿ ನಮ್ಮ ಚೈತ್ರರವರು ಚೆನ್ನಾಗಿ ಆಟ ಆಡಿ ನಮ್ಮ ಭಾರತ ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು ಸರ್.